ನಾನು ನನ್ನ ಹೆಂಡತಿ ಗೊತ್ತಿಲ್ಲ ನನ್ನ ಹೆಂಡತಿ ಫುಲ್ ಸರ್ಪ್ರೈಸು ಹೋಗ್ತಾ ಇದೆಯಾ ಅಂತ ನಾನು ಫಸ್ಟ್ ನೈಟ್ಗೆ ಹೋಗ್ತಾ ಇದೀನಿ ಗಾಬರಿ ಆಗ್ಬಿಟ್ಲು ಪ್ರಥಮದು ಫಸ್ಟ್ ನೈಟು ಪಿಕ್ಚರ್ ರಿಲೀಸ್ ಆಯ್ತೈತೆ ಅದಕ್ಕೆ ಒಂದು ಪ್ರೆಸ್ ಮೀಟ್ ಇಟ್ಕೊಂಡವ್ರೆ ಅದಕ್ಕೆ ಹೋಗ್ತಾ ಇದೀನಿ ಕರೆಕ್ಟಾಗಿ ಗೇಟ್ ಹತ್ರ ಬಂದಾಗ ನಾಗಣ್ಣನ ಹೋಗಿ ಕೇಳಿದರು ಫಸ್ಟ್ ನೈಟಿಗೆ ಬಂದ ಅಂತ ಅಂದರೆ ಟೈಟ್ಲೇ ತುಂಬ ಅಟ್ರ್ಯಾಕ್ಷನ್ ಆಗೈತೆ ಆಮೇಲೆ ನನಗೆ ಈ ಸಾಂಗು ಇಷ್ಟ ಆಗಲಿಲ್ಲ ಅಲ್ಲ ಹೇಳ್ತೀನಿ ಕೇಳಿಸ್ಕೊಳ್ಳಿ ಸಾಂಗ್ ಫಸ್ಟ್ನಿಂದ ಸಿಕ್ಕಾಟ ಕ್ಯೂರಿಯಾಸಿಟಿ ಹುಟ್ಟಿಸ್ತಾ ಇತ್ತು ಮಧುಮದ್ ಯಾವುದೋ ಬಿಳಿ ಬಿಳಿ ಗೆರೆ ಎಲ್ಲ ಬಂದ್ಬಿಟ್ಟವು ಗೆರೆಲ್ಲ ಹೋಗಿದ್ರೆ ಚೆನ್ನಾಗಿರ್ತೈತೆ ನಾವು ಯಾಕೆ ಗೆರೆ ಹಾಕಿದ್ರಿ ನಾವು ಹಿಂಗೆ ಇಂಟ್ರೆಸ್ಟ್ ಆಗಿ ನೋಡ್ತಾ ಇರ್ತೀವಿ ಅದು ಯಾವುದೋ ವೈಟ್ ಆಗಿ ಬಂದ್ ಹೋಗ್ಬಿಡುದು ಬರೀ ಹೆಸರುಗಳು ಲಿರಿಕಲ್ ವೀಡಿಯೋ ಪ್ರಸಾದ ಇಷ್ಟೇ ಕೊಡೋದು ಫುಲ್ ಬೇಕು ಕ್ಯೂಲ್ ತಗಬೇಕಲ್ಲ ಟೀಸರ್ ತರ ಇದು ಫುಲ್ ಬೇಕು ಅದು ಬತ್ತದೆ ಬಂದಾಗ ನೋಡುವಂತೆ ಥಿಯೇಟರ್ ಬಂದ್ ಸುಮ್ಮನೆ ಸುಮ್ನೆ ಈಗ ನಾನು ಮಾತಾಡ್ಬೇಕೆ ಇವರು ಮಾತಾಡ್ಬೇಕ ಹೇಳಿ ಥ್ಯಾಂಕ್ ಯು ಆಮೇಲೆ ಸ್ವಲ್ಪ ಯಾಕೋ ಇವ್ರಿಗೆ ನಾನು ತೊಡೆಗಿಂಟದು ಸ್ವಲ್ಪ ಇದಾಗ್ತೈತೆ ಭಾರಿ ಆಯಿತು ಆಮೇಲೆ ಇನ್ನೊಂದು ಹೇಳಬೇಕು ಅಂದರೆ ಈ ಪಿಕ್ಚರಲ್ಲಿ ಸುಮಾರು ಎಪ್ಪತ್ತೈದು ದಿನ ಶೂಟ್ ಮಾಡಿದ್ದೀನಿ ನಾನು ತುಂಬ ಕಮ್ಮಿ ಹೋಯ್ತು ಹೇಳ್ತೀನಿ ಹೇಳ್ತೀನಿ ಬರೋಣ ಹೇಳ್ತೀನಿ ಬರೋಣ ಅಂದರೆ ತುಂಬ ಅದ್ಭುತವಾಗಿ ಚಿತ್ರೀಕರಣ ಆಯಿತು ಹೈಯೆಸ್ಟ್ ಪೇಮೆಂಟ್ ತಗೊಂಡ್ರೆ ಆರ್ಟಿಸ್ಟ್ ನಾನೇ ಅನ್ಸುತ್ತೆ ದೇವರಣೆ ಇಲ್ಲ ಪ್ರಥಮಣ್ಣು ನಾಣೆಗಳು ಒಂದು ರೂಪಾಯಿ ದೊಡ್ಡಿಲ್ಲ ನಾನು ಯಾಕೆ ಅಂದರೆ ನಂದು ಒಂದು ಕೋ ಪ್ರೊಡ್ಯೂಸ್ ಸ್ಪಾನ್ಸರ್ಶಿಪ್ ಇರಲಿ ಅಂದ್ಬಿಟ್ಟು ಫ್ರೀಯಾಗಿ ಮಾಡಿದ್ದೀನಿ ಒಂದು ರೂಪಾಯಿ ದೊಡ್ಡ ಇವ್ರ ಮೇಲೆ ಆಣೆ ಅಲ್ಲ ಇಲ್ಲಿ ನಾನು ಮಾತಾಡ್ತಿದ್ದೀನಿ ಒಂದು ದಿವಸ ಆಮೇಲೆ ಪಿಕ್ಚರಲ್ಲಿ ಫ್ರೀಯಾಗಿ ಆ್ಯಕ್ಟ್ ಮಾಡಿರೋದ್ರಿಂದ ನನಗೆ ಏನೋ ಒಂದು ಖುಷಿಯಾಗುತ್ತೆ ಹೇಳ ಈಗ ಈ ಪ್ರೆಸ್ ಮೀಟಿಂಗ್ ಅಂದ್ರೆ ಹತ್ತು ಸಾವಿರ ಕೊಡ್ತೀವಿ ಸುಮ್ ಕೇಳೋಣ ಅಂತ ಮತ್ತೇನು ಏನೋ ನಿನ್ ಬಾದ ಏನೋಣ ಈರೋಯಿನ್ ಪಕ್ಕ ಕೂರ್ಸದ್ಬಿಟ್ಟು ನನ್ನ ಪಕ್ಕ ಕೂರಿಸಿ ನನಗೆ ಆಯ್ತಾ ಇಲ್ಲ ಇವತ್ತು ಈ ಪಟ್ನೇ ದೇವ್ಗ ಪಿಕ್ಚರ್ ನನ್ನ ಜೊತೆ ನಡೀತೈತ ಅಂತ ಅದೇ ಹುಷಾರಾಗಿ ನಾನು ಭಾರಿ ಕೇರ್ಫುಲ್ ಆಗಿದೆ ಪಿಕ್ಚರ್ ಅಂತೂ ಎಕ್ಸ್ಟ್ರಾ ಆಗಿ ಬಂತೈತೆ ಭಾರಿ ಚೆನ್ನಾಗಿದೆ ಅಂದರೆ ಒಂದು ರೊಮ್ಯಾಂಟಿಕ್ ಸೀನ್ ಮಾಡಿ ಅದನ್ನು ಅದ್ಭುತವಾಗಿ ನಮಗೆಲ್ಲ ತೋರಿಸೋಂಥ ಒಂದು ಪ್ರಯತ್ನವನ್ನು ಈ ಸಾಂಗಲ್ಲಿ ಮಾಡಿದ್ದಾರೆ ಭಾರಿ ಖುಷಿಯಾಗುತ್ತೆ ಅವರು ಸಕ್ಕತ್ತಾಗಿ ಆಡಿದ್ದಾರೆ ತುಂಬ ಚೆನ್ನಾಗಿದೆ ಆಮೇಲೆ ಇನ್ನೊಂದೇನಪ್ಪ ಅಂದರೆ ನಾನು ಪ್ರಥಮ ಅವ್ರನ್ನ ಭಾರಿ ತರಲೆ ಅಂದ್ಕೊಂಡ್ಬಿಟ್ಟಿದೆ ಹೊರಗಡೆ ನಿಜವಾಗ್ಲೂ ನೋಡಿದವ್ರ್ಗಂಗೆ ಅನಿಸುತ್ತೆ ಬಟ್ ಸಿನಿಮಾ ಒಳಗಡೆ ಇರದಾಗ ನಿಜ ಒಂದು ಫ್ಯಾಷನ್ ಆಗಿ ಸಿನ್ಮಾ ಮಾಡಿದ್ರೆ ಬಾರಿ ಖುಷಿ ಆಗುತ್ತೆ ನಾವು ನೋಡ್ತಾ ನೋಡ್ತಾ ಹೋದಾಗ ಸ್ವಲ್ಪ ಎಲ್ರಿಗೂ ಒಂದು ಐನೂರು ಐನೂರು ಹೊಡಿಬೇಕಾಯ್ತು ಅವ್ರ ತುಂಬಾ ಫ್ಯಾಷನ್ ಆಗಿ ಸಿನ್ಮಾ ಮಾಡಿದರೆ ಖುಷಿ ಆಗುತ್ತೆ ಫ್ಯಾಷನ್ ಅಲ್ಲ ಪ್ಯಾಷನ್ ಫ್ಯಾಷನ್ ಇರೋ ಬಟ್ಟೆ ಅರ್ಧ ಅದು ಫ್ಯಾಷನ್ ಅನ್ನೋದು ಸೀದಾ ನಾನು ಬಾಯೋಳಿಕೆ ಬಂದ್ಬಿಡೋಣ ಬರೋಣ ನಾನು ಬಾಯೋಳಿಕೆ ಬಂದ್ಬಿಡೋಣ ಕಾಮಿಡಿ ಅನ್ನೋ ನೋಡಿ ಸರ್ ಬಾಯಿಕೆ ಬರ್ತವರಿದೆ ಆಮೇಲೆ ಪಾತ್ರ ತುಂಬಾ ಅದ್ಭುತವಾಗೈತನ ಅಣ್ಣ ಕಾಮಿಡಿ ಪಾತ್ರ ಒಂದು ಅಬ್ರಾಡ್ ಇಂದ ಬಂದಂತ ಒಂದು ಪಾತ್ರ ಇವ್ರ ಜೊತೆನೆ ಸಾಗುವಂತ ಪಾತ್ರ ಒಂದು ದೇವ್ರ ಜೊತೆ ಒಂದು ಕಮರ್ಷಿಯಲ್ ಮಾತುಕತೆಯೊಂದಿಗೆ ಪಾತ್ರ ಸಾಗುತ್ತ ಚೆನ್ನಾಗೈತೆ ಪಾತ್ರ ಅದು ಭಾರಿ ದಿನಗಳ ಚಿತ್ರೀಕರಣ ನಡೆದಂಥ ಪಿಕ್ಚರು ಚೆನ್ನಾಗೈತಾನೆ ಒಳ್ಳೆದಾಗೈತೆ ಅಣ್ಣ ಒಂದೇ ದಿನ ಅಣ್ಣ ಇಲ್ಲ ಅಣ್ಣ ಒಂದೇ ಒಂದೇ ದಿನ ಪಿಕ್ಚರ್ ಶೂಟಿಂಗ್ ನಡೆದ್ ನಂದು ಬಟ್ ಬೆಳಗ್ಗೆಯಿಂದ ಸಂಜೆ ರಾತ್ರಿವರ್ಗು ತುಂಬಾ ಟೈಮ್ ತಗೊಂಡು ಬಾರಿ ಫಾಸ್ಟ್ ಫಾಸ್ಟ್ ಆಗಿ ಫಾಸ್ಟ್ ಫಾಸ್ಟ್ ಆಗಿ ಸಿನಿಮಾ ಅಷ್ಟು ಕೋಪರೇಷನ್ ಮಾಡಿದ್ರು ಸ್ವಾಮಿ ಅವರು ಅಣ್ಣ ಪಿಕ್ಚರ್ ಅಣ್ಣ ಹೌದಣ್ಣ ಏನೋ ಒಂದು ಬಾಂಧವ್ಯ ಬಾಂಡಿಂಗ್ ಚೆನ್ನಾಗಿ ಬೆಳಿಲಿ ಈ ಪಿಕ್ಚರ್ ನಂದು ಒಂದು ಏನಾದ್ರು ಒಂದು ಅಳಿಲು ಸೇವೆ ಇರಲಿ ಅಂದ್ಬಿಟ್ಟು ನಾನು ಅಣ್ಣ ಒಳ್ಳೇದಾಗ್ಲಿ ಅಂತ ಅಷ್ಟೇ ಒಂದು ಒಳ್ಳೆಯ ಪಿಕ್ಚರು ಹಾರರ್ ಪಿಕ್ಚರು ರೊಮ್ಯಾಂಟಿಕ್ ಆಗಿರೋದ್ರಿಂದ ಒಂದು ಟೂ ಅವರ್ಸು ಟೈಮ್ ಪಾಸ್ ಆಗಿದ್ದು ಗೊತ್ತಾಗಲ್ಲ ಒಳ್ಳೆ ಎಂಟರ್ಟೈನ್ಮೆಂಟ್ ಅಂತೂ ಪಕ್ಕ ಕಾಮಿಡಿ ಅಂತೂ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ ನೀವೆಲ್ಲರೂ ಸಪೋರ್ಟು ಈ ಚಿ ಈ ಒಂದು ಸಿನಿಮಾದಲ್ಲಿ ಬೇಕು ಥ್ಯಾಂಕ್ ಯು ಯು ಅಣ್ಣ ಲವ್